Shri Guru ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಬಸವವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು, ಶರಣು ಶರಣಾರ್ಥಿ. ನಾವು ಈ ಸಂಚಿಕೆಯಲ್ಲಿ ಅಷ್ಟಾವರಣಗಳ ಬಗ್ಗೆ ತಿಳ್ಕೊಳ್ಳೋಣ. ನಾವು ಈ ಭೂಮಿಗೆ ಇವತ್ತು ಬಂದವರಲ್ಲ, ಅಥವಾ ಈ ಜನ್ಮದಲ್ಲಿ ಬಂದವರಲ್ಲ. ನಾವು ಈ ಭೂಮಿಗೆ ಬಂದು ಎಷ್ಟೋ ಶತಮಾನಗಳಾಗೋಗಿದೆ, ಎಷ್ಟೋ ಜನ್ಮಗಳನ್ನು ನಾವಿಲ್ಲಿ ತಗೊಂಡ್ಬಿಟ್ಟಿದ್ದೀವಿ. ನಮ್ಮ ಶರಣರು ಹೇಳುವ ರೀತಿಯಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಬಂದಿದ್ದೀವಿ ಅಂತ ಹೇಳಿಬಿಟ್ಟು ಶರಣರು ಹೇಳ್ತಾರೆ. ಎಲ್ಲ ಪ್ರಪಂಚದ ಧರ್ಮಗ್ರಂಥಗಳು ಸಹ ಹೇಳ್ತವೆ. ಮನುಷ್ಯ ಮನುಷ್ಯನಾಗಿ ಈ ಭೂಮಿಗೆ ಬಂದಿದ್ದು ಒಂದೇ ಒಂದು ಪರಮ ಉದ್ದೇಶ. ಅದೇನು ಪರಮ ಉದ್ದೇಶ ಅಂತಂದರೆ ಮೋಕ್ಷವನ್ನು ಪಡೀಲಿಕ್ಕೆ. ನಾವು ಅನೇಕ ಪಾತ್ರಗಳನ್ನು ವಹಿಸಲು ಈ ಭೂಮಿಗೆ ಬಂದಿದ್ದು ನಿಜ. ಅದು ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪಗಳು, ಪುಣ್ಯಗಳು, ಅದರ ಆಧಾರದ ಮೇಲೆ ನಾವು ಈ ಮಾನವ ಲೋಕದಲ್ಲಿ ಜನ್ಮವನ್ನು ಪಡ್ಕೊಳ್ತಾ ಪಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಆ ದೇವರು ನಮಗೆ ನಮ್ಮ ಕರ್ಮ ಫಲಗಳ ಆಧಾರದ ಮೇಲೆ ಅನೇಕ ವಿಧವಾದಂತಹ ಸನ್ಮಾನಗಳನ್ನು, ಅವಮಾನಗಳನ್ನು ಎಲ್ಲವನ್ನೂ ಸಹ ದಯಪಾಲಿಸ್ತಾನೆ. ಎಲ್ಲವೂ ಕೂಡ ಈ ಭೂಮಿಯ ಮೇಲೆ ಇರ್ತಕ್ಕಂಥ ಜೀವಿಗಳೆಲ್ಲವೂ ಸಹ ಆ ಪರಮಾತ್ಮನ ಅಂಕಿತದಲ್ಲಿ, ಅವನ ಅಧೀನದಲ್ಲಿ, ಅವನ ನಿರ್ದೇಶನದಲ್ಲಿ, ಅವನ ಮನೋಇಚ್ಛೆಯಂತೆ ನಡೆಯುವಂತಹ ವ್ಯವಸ್ಥೆಗಳು ಇಲ್ಲಾಗಿದೆ. ನಾವು ಮಾನವ ಜನ್ಮಕ್ಕೆ ಬಂದು ಎಷ್ಟೋ ಜನ್ಮಗಳು ಆಗಿದೆ ಅಂತ ನಾನು ಹೇಳಿದೆ. ಸಾಮಾನ್ಯವಾಗಿ ನಾವು ನಮ್ಮ ಭಾರತ ದೇಶದ ಹಬ್ಬಗಳಲ್ಲಿ ಹಬ್ಬಗಳಲ್ಲಿ ನಾವು ಹಿರಿಯರಿಗೆ ಧೂಪ ಹಾಕುವಂತಹ ಪಿತೃಪಕ್ಷ ಅಂತ ಹೇಳ್ಬಿಟ್ಟು ನಾವು ಮಾಡ್ತೀವಿ. ಆ ಪಿತೃಪಕ್ಷದಲ್ಲಿ ನಾವು ನಮ್ಮ ಹಿರಿಯರಿಗೆ ಅಂಥೇಳಿ ನಾವು ಎಡೆಯನ್ನು ಇಟ್ಟು, ಹೊಸ ವಸ್ತ್ರಗಳನ್ನು ಇಟ್ಟು, ಅಥವಾ ನಮ್ಮ ಹಿರಿಯರು ಏನೇನು ಬಯಸ್ತಾ ಇದ್ರೋ ತಿನ್ನಲಿಕ್ಕೆ ಅವೆಲ್ಲವನ್ನು ಕೂಡ ಪೂಜೆಗಂತ ಹೇಳಿ ಇಟ್ಟು ನಾವು ಅವರಿಗೆ ಪೂಜೆ ಮಾಡ್ತಾ ಇರ್ತೀವಿ. ಆದರೆ ಒಂದು ವಿಚಿತ್ರ ಅಂತಂದ್ರೆ ಏನಪ್ಪ ಅಂತಂದರೆ, ನಾವು ಹಿಂದೆ ಜನ್ಮದಲ್ಲಿ ನಾವು ಜನ್ಮ ತಗೊಂಡಿದ್ವಲ್ಲ, ನಮಗೂ ಸಹ ಇನ್ನೊಂದು ಜಾಗದಲ್ಲಿ ಇನ್ನೆಲ್ಲೋ ಅದೇ ಊರಲ್ಲಿರ್ಬೋದು, ಪಕ್ಕದ ಊರದಲ್ಲಿರ್ಬೋದು, ಪಕ್ಕದ ರಾಜ್ಯದಲ್ಲಿರ್ಬೋದು, ಎಲ್ಲೋ ಒಂದು ಕಡೆ ನಮಗೂ ಸಹ ಎಡೆ ಇಡ್ತಾ ಇರ್ತಾರೆ. ನಾವು ಹಿಂದಿನ ಜನ್ಮದವರೆಗೆ ನಾವು ಪೂರ್ವಜರಾಗಿರ್ತೀವಿ. ಇಲ್ಲಿ ನಾವು ಎಡೆ ಇಡ್ತಾ ಇದ್ದೀವಿ, ನಮಗೆ ಇನ್ಯಾರೋ ಇನ್ನೆಲ್ಲೋ ಇನ್ನೆಲ್ಲೋ ನಮಗೂ ಸಹ ಎಡೆ ಇಡ್ತಾ ಇರ್ತಾರೆ. ನೋಡಿ ಎಷ್ಟು ವಿಚಿತ್ರ. ಇಲ್ಲಿ ಆತ್ಮಗಳಿಗೆ ಸಾವೇ ಇಲ್ಲ. ಯಾರಿಗೆ ಯಾರೂ ಸಹ ಪಿತೃಪಕ್ಷ ಧೂಪ ಹಾಕೋದು ಈ ಬೇಕಾಗೇ ಇಲ್ಲ. ಯಾಕೆ ಅಂತಂದರೆ ಆತ್ಮಕ್ಕೆ ಸಾವೇ ಇಲ್ಲ. ಸಾವಿಲ್ಲದ ಆತ್ಮಕ್ಕೆ ನಾವು ಪಿತೃಪಕ್ಷ ಮಾಡೋದು ತಪ್ಪು. ಸತ್ತಿದ್ದು ಯಾವುದು, ಮಣ್ಣಿಗೆ ಹೋಗಿದ್ದು ಯಾವುದು ಅಂತಂದರೆ ಶರೀರ. ಶರೀರ ಮಣ್ಣಿಗೆ ಹೋದ ಮೇಲೆ ಆ ಒಂದು ಆತ್ಮ ಮತ್ತೊಂದು ಜನ್ಮವನ್ನು ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ದು ನಮಗೂ ನಿಮಗೂ ಗೊತ್ತಿರ್ತಕ್ಕಂಥದ್ದು. ಅಥವಾ ಇಲ್ಲಿಂದ ಬಿಡುಗಡೆ ಹೊಂದಿದರೆ, ಮುಕ್ತಿಯನ್ನು ಪಡೆದರೆ ಆ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗುತ್ತೆ. ಹೀಗಿರುವಾಗ ನಾವು ಶ್ರಾದ್ದಗಳನ್ನು ಮಾಡೋದು, ಸತ್ತವರ ಹೆಸರಿನಲ್ಲಿ ಆ ಸತ್ತವರಿಗೆ ಮುಕ್ತಿ ಸಿಗಲಿ ಅಂತ ಹೇಳಿ ಯಾವ್ಯಾವುದೋ ನದಿಗಳ ಹತ್ರ ಹೋಗಿ ಆ ನದಿಗಳನ್ನೆಲ್ಲ ಹಾಳು ಮಾಡಿ, ಅಲ್ಲಿ ಪರಿಸರವನ್ನೆಲ್ಲ ನಾಶ ಮಾಡಿ, ಎಲ್ಲ ಅಜ್ಞಾನದ ಆಚರಣೆಗಳನ್ನು ಆಚರಿಸಿ ಪಿಂಡವನ್ನು ಬಿಡ್ತೀವಿ, ಪಿಂಡ ಬಿಡೋದಂತೆ. ಹೀಗೆ ಸತ್ತವರಿಗೆ ಆ ತಿಥಿಗಳನ್ನ ಮಾಡೋದಿದೆಯಲ್ಲ, ಇದು ಒಂದು ರೀತಿ ಅಪಹಾಸ್ಯ. ಯಾರೂ ಸಾಯಲೇ ಇಲ್ಲ. ಯಾಕೆ ಅಂತಂದರೆ ನಮ್ಮ ಆತ್ಮಗಳಿಗೆ ಸಾವಿಲ್ಲ. ಸಾವಿದ್ರೆ ಅದಕ್ಕೆ ತಿಥಿ ಮಾಡ್ಬೋದಾಯಿತು. ಸತ್ ಸಾಯಲೇ ಇಲ್ಲ, ಯಾರೂ ಸಾಯಲೇ ಇಲ್ಲ. ಈ ಒಂದು ತತ್ವವನ್ನು ತಿಳಿದುಕೊಳ್ಳದೆ ಈ ಮಾನವ ಲೋಕದಲ್ಲಿ ನಾವು ಆತ್ಮಗ ಜ್ಞಾನಿಗಳಾಗದೆ, ಆತ್ಮದ ಆ ಅರಿವು, ಆ ಪ್ರಜ್ಞೆ ಇಲ್ಲದೆ ನಾವು ಹುಟ್ಟಿ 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 ಸಾಯ್ತಾ ಇದ್ದೀವಿ. ನಾವು ಎಲ್ಲಿಯವರೆಗೆ ನಾವೊಬ್ಬರು ಆತ್ಮಸ್ವರೂಪಿಗಳು, ಆ ಪರಮಾತ್ಮನ ಚಿದಂಶ ಚಿದ್ರೂಪ, ನಾವು ಪರಮಾತ್ಮನ ಇಶ್ ಇಚ್ಛೆಯಂತೆ ನಾವು ಇಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿದ್ದೀವಿ ಅನ್ನುವಂತಹ ಅರಿವು ಇಲ್ಲದೆ ಹೋದರೆ ನಾವು ಮತ್ತೆ ಮತ್ತೆ ಜನ್ಮ ತಗೊಳ್ತಾನೇ ಇರ್ತೀವಿ. ಈ ಮಾನವ ಲೋಕಕ್ಕೆ ನಾವು ಬಂದ ಮೇಲೆ ನಮ್ಮ ಉದ್ದೇಶ, ನಾನು ಆಗಲೇ ಹೇಳಿದಾಗೆ, ಮುಕ್ತಿಯನ್ನು ಪಡ್ಕೊಳ್ಳುವಂಥದ್ದು. ಹಾಗಿದ್ದರೆ ಮುಕ್ತಿ ಅಂತಕ್ಕಂಥದ್ದು ಅಷ್ಟು ಸುಲಭನಾಗಿ ಎಲ್ಲರಿಗೂ ದಕ್ಕುವಂತಹ ಸಿಗುವಂತಹ ವಸ್ತುವೇ, ಅಥವಾ ನಮಗೆ ಎಲ್ಲೋ ಒಂದು ಕಡೆ ಕಿರಾಣಿ ಅಂಗಡಿಯಲ್ಲಿ ಸಿಕ್ಕುವಂತಹ ವಸ್ತುವೇ?
ಇದು ಒಂದು ಯಜ್ಞ, ಒಂದು ತಪಸ್ಸು. ಮುಕ್ತಿಯ ಪಡೆಯಬೇಕು ಅಂತಕ್ಕಂಥದ್ದು ಒಂದು ಸಾಧನೆ. ಆ ಸಾಧನೆಯ ಮುಖಾಂತರ ನಾವು ಪರಮಾತ್ಮನನ್ನು ನಾವು ನೋಡಬಹುದೇ ಹೊರತು ಇನ್ನು ಬೇರೆ ಯಾವ ನಮ್ಮ ವೈಭೋಗ ಅಥವಾ ನಮ್ಮ ಆಸ್ತಿ, ಹಣ, ಅಧಿಕಾರ ಇವ್ಯಾವನ್ನೂ ಕೊಟ್ಟು ನಾವು ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮುಕ್ತಿ ಈ ಭೌತಿಕ ವಸ್ತುಗಳಿಂದ ಖರೀದಿ ಮಾಡುವಂತಹ ವಸ್ತುವಲ್ಲ ಅದು. ನಮ್ಮನ್ನು ನಾವು ಆ ಪರಮಾತ್ಮನಿಗೆ ಅರ್ಪಿಸಿ ಆತ್ಮಸ್ವರೂಪಿಗಳಾಗಿ ದೈವೀಕರಣಗೊಂಡು ದೈವಜ್ಞಾನದಿಂದ ಆ ಪರಮಾತ್ಮನನ್ನು ನಾವು ನೋಡುವಂತಹ ಹಂಬಲದಲ್ಲಿ ನಾವು ಈ ಜೀವನವನ್ನು, ಬದುಕನ್ನು ಕಟ್ಟಿಕೊಂಡಾಗ ಮಾತ್ರ ನಾವು ಆ ಪರಮಾತ್ಮನ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಶರಣರು ಎಲ್ಲರಿಗೂ ಸಹ ಮುಕ್ತಿಯ ಮಾರ್ಗವನ್ನು ತೋರಿಸಲು ಅನೇಕ ವಿಧಾನಗಳನ್ನು ನಮಗೆ ಕಲಿಸಿಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಶಿವಯೋಗ. ಶಿವಯೋಗದ ಮುಖಾಂತರ ನಾವು ಬದುಕಿದ್ದಾಗಲೇ ಆ ಪರಮಾತ್ಮನ ದರ್ಶನವನ್ನು ಪಡೆಯುವಂತಹ, ಅನುಭವಿಸುವಂತಹ, ಅವನ ಜ್ಞಾನವನ್ನು ಹರಿಯುವಂತಹ ಎಲ್ಲ ವಿಧಾನಗಳನ್ನು ನಮ್ಮ ಶರಣರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಆದರೆ ಕೆಲವು ನಿಯಮಗಳು ಬೇಕು. ಕೆಲವು ನಿಯಮಗಳಿಲ್ಲದೆ ನಾವು ಸಾಧಕರಾಗಲು, ಸಾಧನೆ ಮಾಡಲು ಸಾಧ್ಯವಿಲ್ಲ. ಹೀಗಾಗಿ ನಮಗೆ ಬಸವಣ್ಣನವರಂತಹ ಗುರುಗಳು, ನಮ್ಮ ಶರಣರು, ಆ ಶರಣರ ಮಾರ್ಗದರ್ಶನ, ಅವರ ವಚನ ಸಾಹಿತ್ಯ, ಅವರ ವಚನಗಳು ನಮಗೆ ದಾರಿದೀಪವಾಗಿ ಮುಕ್ತಿ ಮಾರ್ಗದ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತವೆ. ಅದಕ್ಕಾಗಿ ಬಸವಣ್ಣನವರು ಇಲ್ಲಿ ಅನೇಕ ಕಟ್ಟುಪಾಡುಗಳನ್ನು ಮತ್ತು ಕೆಲವು ಶಿಷ್ಟಾಚಾರಗಳನ್ನು, ಆಧ್ಯಾತ್ಮಿಕ ಶಿಷ್ಟಾಚಾರಗಳನ್ನು ನಮಗೆ ಕೊಟ್ಟಿದ್ದಾರೆ. ನಾವು ಪರಮಾತ್ಮನನ್ನು ಕಾಣಬೇಕಾದ್ರೆ ಅಷ್ಟಾವರಣಗಳು ಅಂತಕ್ಕಂಥ ಒಂದು ವಿಶೇಷವಾದಂತಹ ಒಂದು ಲೌಕಿಕ ಮತ್ತು ಪಾರಮಾರ್ಥಿಕ ಎರಡರ ಮಧ್ಯದಲ್ಲಿದ್ದುಕೊಂಡು ಯಾವ ರೀತಿ ಈ ಶರೀರವನ್ನು ನಾವು ಕಾಪಾಡಿಕೊಳ್ಳಬೇಕು, ಈ ಶರೀರವೇ ಪರಮಾತ್ಮನಿಗೆ ಅರ್ಪಣೆ ಆಗುವ ರೀತಿಯಲ್ಲಿ, ಈ ಆತ್ಮವೇ ಪರಮಾತ್ಮನಿಗೆ ನೈವೇದ್ಯ ಆಗುವ ರೀತಿಯಲ್ಲಿ ಯಾವ ರೀತಿ ನಾವು ಪರಿವರ್ತನೆ ಆಗಬೇಕು ಅನ್ನುವಂತಹ ವಿಚಾರದಲ್ಲಿ ಪಂಚಾಚಾರ, ಅಷ್ಟಾವರಣ, ಶಟಸ್ಥಳಗಳಂತಹ ಸಿದ್ಧಾಂತಗಳನ್ನು ನಮಗೆ ಬಸವಣ್ಣನವರು ಕೊಟ್ಟಿದ್ದಾರೆ. ಇದರಲ್ಲಿ ಮುಖ್ಯವಾದಂತಹ ಮೊದಲನೇ ಭಾಗ ಅಂತಂತಂದರೆ ಅಷ್ಟಾವರಣಗಳು.
ಅಷ್ಟಾವರಣಗಳಂದ್ರೆ ಏನಪ್ಪ ಅಂತಂದರೆ, ಅಷ್ಟ ಎಂದರೆ ಎಂಟು, ಆವರಣ ಅಂದರೆ ಹೊದಿಕೆ, ಕವಚ. ಈ ಅಷ್ಟಾವರಣವೆಂದರೆ ಭಕ್ತನನ್ನು, ಈ ಆಧ್ಯಾತ್ಮಿಕ ಸಾಧಕನನ್ನು ಲೌಕಿಕ ಅಪಾಯಗಳಿಂದ ರಕ್ಷಿಸುವಂತಹ ಎಂಟು ರಕ್ಷಾ ಕವಚಗಳು. ಈ ಎಂಟು ರಕ್ಷಾ ಕವಚಗಳು ಇಡೀ ಬ್ರಹ್ಮಾಂಡ ಹಾಗೂ ಪಿಂಡಾಂಡ ಅಷ್ಟಾವರಣಗಳಿಂದಲೇ ಒಳಗೊಂಡಿದೆ. ಅದರ ಪೂರ್ಣ ಅರಿವು ನಮಗೆ ಆಗಬೇಕು. ನಾವು ಅಜ್ಞಾನ, ಆ ಅಜ್ಞಾನದಿಂದ ಈ ಅಹಂ ರೂಪಿಯಾಗಿದ್ದನ್ನು ಮಾರ್ಪಟ್ಟು ನಮ್ಮಲ್ಲಿ ಇರ್ತಕ್ಕಂಥ ಮೂಲ ಅರಿವು, ಆ ಮೂಲ ಅರಿವಿನ ಮೇಲೆ ಮಾಯೆಯಾಗಿ ಮುಸುಕಿರ್ತಕ್ಕಂಥ ಈ ಮಾಯೆಯನ್ನು ನಾವು ಬಿಡಿಸ್ಕೊಳ್ಬೇಕು. ಈ ಅಜ್ಞಾನದ ಅಷ್ಟವಿಧ ಅಹಂಕಾರಗಳನ್ನು ಕಳ್ಕೊಂಡಾಗ್ಲೇ ಗುರು BASAVANNA ನವರ ಈ ಅಷ್ಟಾವರಣ ತತ್ವಗಳನ್ನು ಆಚರಿಸಲು ಮತ್ತು ತಿಳಿದುಕೊಳ್ಳಲು ನಮಗೆ ಸಾಧ್ಯ ಆಗುತ್ತದೆ. ಈ ಬ್ರಹ್ಮಾಂಡದ ಅಷ್ಟಾವರಣಗಳು ಅಂತ ಹೇಳ್ಬಿಟ್ಟು ಬರ್ತವೆ. ನಂತರ ಪಿಂಡಾಂಡದ ಅಷ್ಟಾವರಣಗಳು, ಬಹಿರಂಗದ ಅಷ್ಟಾವರಣಗಳು, ಅಂತರಂಗದ ಅಷ್ಟಾವರಣಗಳು, ಹೀಗೆ ಅಷ್ಟಾವರಣಗಳು ನಮ್ಮಲ್ಲಿ ಇದ್ದಾವೆ. ನಾವು ಸಾಮಾನ್ಯವಾಗಿ ನಮ್ಮ ಶರೀರದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಅಥವಾ ಒಳ ಹೊರನೋಟಕ್ಕೆ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂಥೇಳಿ ನಾವೇನು ಮಾಡ್ತೀವಿ, ಬ್ಯೂಟಿ ಪಾರ್ಲರ್ಗೆ ಹೋಗ್ತೀವಿ. ಆ ಬ್ಯೂಟಿ ಪಾರ್ಲರಲ್ಲಿ ಏನೆಲ್ಲ ಸುಗಂಧ ದ್ರವ್ಯಗಳನ್ನು ನಾವು ಲೇಪನ ಮಾಡಿಕೊಳ್ಳೋದು, ಚರ್ಮ ಕಾಂತಿ ಬರುವಂತೆ ಏನೇನೋ ಮಾಡಿಕೊಳ್ಳೋದು, ಬೇರೆಯವ್ರಿಗೆ ಚೆನ್ನಾಗಿ ಕಾಣಿಸ್ಬೇಕಂತ ಹೇಳಿ. ಆದರೆ ನಾವು ಹೊರಗಡೆ ಇರ್ತಕ್ಕಂಥ ನಾವು ಚೆನ್ನಾಗಿರಬೇಕು ಅಂತ ನಾವು ಅನ್ನಿಸ್ಕೊಳ್ತೀವಲ್ಲ, ಆದರೆ ಅವು ಯಾವೂ ಸಹ ಶಾಶ್ವತವಲ್ಲ. ನಾವು ಹೊರಗಡೆ ಜನಗಳಿಗೆ, ಜಗತ್ತಿಗೆ ತೋರಿಸಿಕೊಳ್ಳುವಂತಹ ಸೌಂದರ್ಯ, ಹೊರಗಿನ ಸೌಂದರ್ಯ ಶಾಶ್ವತವಲ್ಲವೇ ಅಲ್ಲ. ಅದು ನಾವು ಭ್ರಮೆಯಲ್ಲಿ ಬಿದ್ದಂಥದ್ದು, ಅದು ಭ್ರಮೆಗೆ ಸಂಬಂಧಪಟ್ಟಿದ್ದು, ಮಾಯೆಗೆ ಸಂಬಂಧಪಟ್ಟಿದ್ದು. ಆದರೆ ನಮ್ಮ ನಿಜವಾದ ಆಭರಣಗಳು, ನಮ್ಮ ನಿಜವಾದ ಸೌಂದರ್ಯ ಏನಪ್ಪ ಅಂತಂದರೆ ಅಂತರಂಗದ ಗುಣಗಳು, ಅಂತರಂಗದ ಸೌಂದರ್ಯ. ಈ ಅಂತರಂಗದ ಸೌಂದರ್ಯವನ್ನು ನಾವು ನಾವು ಹೆಚ್ಚು ಮಾಡಿಕೊಳ್ಬೇಕಾಗುತ್ತೆ. ಇಲ್ಲಿ ಈ ಪ್ರಕೃತಿಯೂ ಸಹ ಪಂಚಭೂತಗಳಿಂದ ಕೂಡಿರ್ತಕ್ಕಂಥ ಈ ಪ್ರಕೃತಿಯು ಸಹ ಅಷ್ಟಾವರಣಗಳಿಂದ ಒಳಗೊಂಡಿದೆ. ಹಂಗಾದರೆ ಈ ಪ್ರಕೃತಿಯ ಅಷ್ಟಾವರಣಗಳು ಯಾವಪ್ಪ ಅಂತಂತಂದರೆ, ಇವನ್ನು ನಾವು ಬ್ರಹ್ಮಾಂಡದ ಅಷ್ಟಾವರಣಗಳು ಅಂತ ಕೇಳ್ತೀವಿ. ಇಲ್ಲಿ ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ, ಆತ್ಮ, ಸೂರ್ಯ, ಚಂದ್ರ, ಹೀಗೆ ಎಂಟು ತತ್ವಗಳು, ಇದರ ಸೂಕ್ಷ್ಮಾತಿ ಸೂಕ್ಷ್ಮ ತತ್ವಗಳು ಕೂಡಿ ಈ ಪಿಂಡಾಂಡ ಆಗಿದೆ.
ಈ ಪಿಂಡಾಂಡದಲ್ಲೂ ಸಹ ಅಷ್ಟಾವರಣ ತತ್ವ ಇದೆ, ಈ ಬ್ರಹ್ಮಾಂಡದಲ್ಲೂ ಸಹ ಅಷ್ಟಾವರಣ ತತ್ವಗಳಿದ್ದಾವೆ. ಹಾಗಿದ್ರೆ ಈ ಬಹಿರಂಗದ ಅಷ್ಟಾವರಣಗಳು ಅಂತಂದರೆ ಈ ಹೊರಗಿನ ಅಷ್ಟಾವರಣಗಳು ಮತ್ತು ಒಳಗಿನ ಅಷ್ಟಾವರಣಗಳು ಇವೆಲ್ಲವೂ ಕೂಡ ಸಾಮ್ಯತೆಯನ್ನು ತೋರಿಸ್ತವೆ. ಇನ್ನು ನಮ್ಮ ಒಳಗಡೆ ಇರ್ತಕ್ಕಂಥ ಅಷ್ಟಾವರಣಗಳು ಅಂತಂದರೆ ನಮ್ಮ ಆಭರಣಗಳು, ನಮ್ಮ ಗುಣಗಳು, ನಮ್ಮ ಸದ್ಗುಣಗಳು, ನಮ್ಮ ಸೌಂದರ್ಯ. ಯಾವುದಪ್ಪ ನಮ್ಮ ಸೌಂದರ್ಯ? ಒಳಗಿನ ಸೌಂದರ್ಯ ಮತ್ತು ಹೊರಗಿನ ಸೌಂದರ್ಯ ಅಂತಂದರೆ ನಮ್ಮ ಶರೀರಕ್ಕೆ ಸಂಬಂಧಪಟ್ಟಿದ್ದು ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಹೀಗೆ ಎಂಟು ತತ್ವಗಳನ್ನು ನಮ್ಮ ದಾರ್ಶನಿಕ ಪರಿಭಾಷೆಯಲ್ಲಿ ನಮ್ಮ ಶರಣರು ನಮಗೆ ತಿಳಿಸ್ತಾರೆ. ಇನ್ನು ನಾವು ಈ ಅಂತರಂಗದ ಅಷ್ಟಾವರಣಗಳೇನಿದ್ದಾವಲ್ಲ, ಈ ಹಂತ ನಮಗೆ ಕಣ್ಣಿಗೆ ಕಾಣಿಸ್ತೇ ಇರ್ತಕ್ಕಂಥ ಈಗ ರುದ್ರಾಕ್ಷಿ, ವಿಭೂತಿ ಇವೆಲ್ಲವೂ ನಮಗೆ ಕಣ್ಣಿಗೆ ಕಾಣಿಸ್ತವೆ. ಆದರೆ ಒಳಗಡೆ ಇರ್ತಕ್ಕಂಥ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಿರ್ತಂಥ, ಆತ್ಮ ಸಂಸ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ಆತ್ಮದ ಸೌಂದರ್ಯಗಳು, ಆ ಆತ್ಮದ ಸೌಂದರ್ಯಗಳು ಯಾವುದಪ್ಪ ಅಂತ ನಾವು ತಿಳ್ಕೊಳ್ಳೋದಾದರೆ ಸತ್ಕ್ರಿಯೆ, ಸಮ್ಯಕ್ ಜ್ಞಾನ, ಸಮ್ಯಕ್ ಭಾವ, ಸುಜ್ಞಾನ, ಶುಚಿತ್ವ, ಈ ಎಂಟು ಈ ತತ್ವಗಳು ಪ್ರತಿ ಜೀವಿಗಳಲ್ಲೂ ಸಹ ಅಡಕವಾಗಿರ್ತಕ್ಕಂಥ ಸ್ವತ್ವಪೂರ್ಣ ಶಕ್ತಿಯನ್ನು ನಿರ್ದೇಶಿಸ್ತವೆ, ಈ ಶಕ್ತಿಯನ್ನು ತೋರಿಸ್ತವೆ. ಮತ್ತೊಂದು ಬಗೆಯಲ್ಲಿ ಅಂತರಂಗದ ಅಷ್ಟಾವರಣಗಳನ್ನು ಶರಣತತ್ವ ಪ್ರತಿಪಾದನೆ ಮಾಡ್ತಾ ಅರಿವೇ ಗುರು, ಆಚಾರವೇ ಲಿಂಗ, ಅನುಭಾವವೇ ಜಂಗಮ, ಚಿತ್ ಪ್ರಭವೇ ವಿಭೂತಿ, ಈ ಚಿತ್ ಕ್ರಾಂತಿಯೇ ರುದ್ರಾಕ್ಷಿ, ಚಿದಾನಂದವೇ ಮಂತ್ರ, ಪರಮಾನಂದವೇ ಚಿದ್ರಸ, ಪಾದೋದಕ, ಪರಿಪೂರ್ಣ ಪ್ರಸನ್ನತೆಯೇ ಪ್ರಸಾದ ಎಂದು ಈ ಅಷ್ಟಾವರಣ ತತ್ವ ನಮಗೆ ವಿವರಿಸ್ತಾ ಹೋಗ್ತದೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ತಿಳ್ಕೊಳ್ಳೋಣ. ಹೀಗೆ ಒಂದು ಚೌಕಟ್ಟಾಗಿ ಮಾತ್ರ ನಾನು ಹೇಳ್ತೀನಿ. ಈ ಅರಿವು, ಆಚಾರ, ಅನುಭವ, ಚಿದ್ಬೆಳಕು, ಸುಜ್ಞಾನ, ಚಿನ್ನಾದ, ಅಂತರಂಗ ಕರುಣೆ, ಪ್ರಸನ್ನತೆ ನಮ್ಮೊಳಗೆ ಅವ್ಯಕ್ತವಾದಂತಹ ರೂಪದಲ್ಲಿ ಇದ್ದಾವೆ. ನಮ್ಮಲ್ಲಿ ಅವ್ಯಕ್ತ ರೂಪದಲ್ಲಿ ನಾವು ಅದನ್ನು ವ್ಯಕ್ತಪಡಿಸ್ಲಿಕ್ಕೆ ಆಗುವುದಿಲ್ಲ. ಅವೆಲ್ಲವೂ ಕೂಡ ಸಂದರ್ಭ ಬಂದಾಗ ಅವು ವ್ಯಕ್ತವಾಗುತ್ತೆ. ಅಂದರೆ ಅವು ನಮ್ಮಲ್ಲಿ ಒಳಗಡೆ ಇರಬೇಕು. ಅವು ಒಳಗಡೆ ಇದ್ದಾಗ ಸಮಯಕ್ಕೆ ತಕ್ಕಂತೆ ಅವು ನಮ್ಮಲ್ಲಿ ವ್ಯಕ್ತವಾಗ್ತವೆ. ಹೀಗೆ ಆದರೆ ಈಗ ಅವು ಅವ್ಯಕ್ತವಾಗಿರ್ತಕ್ಕಂಥವು. ಈ ಅವ್ಯಕ್ತ ರೂಪದ ಸದ್ಗುಣಗಳು ವ್ಯಕ್ತವಾಗದೆ ಪ್ರಕಾಶಗೊಳ್ಳದೆ ಇದ್ದರೆ ಜನರ ವಿಕಾಸ, ಈ ಜೀವನದ ವಿಕಾಸ ಖಂಡಿತ ಸಾಧ್ಯವಾಗುವುದಿಲ್ಲ.
ಈ ಸದ್ಗುಣಗಳೇ ಅಂತರಂಗದ ಅಷ್ಟಾವರಣಗಳು. ಈ ಸದ್ಗುಣಗಳು ಎಲ್ಲರಲ್ಲೂ ಇದ್ದಾವೆ. ಪರಮಾತ್ಮ ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ದ್ರೋಹ ಮಾಡಿಲ್ಲ. ಎಲ್ಲರಲ್ಲೂ ಸಹ ಇಂತಹ ಸದ್ಗುಣಗಳನ್ನು ಇಟ್ಟಿದ್ದಾನೆ. ಆ ಪರಮಾತ್ಮನು ಏನೇನು ಅವನಿಗೆ ಸದ್ಗುಣಗಳಿದ್ದಾವೆಲ್ಲ, ಅವನು ಪರಮ ದಯಾಮಯ, ಕರುಣಾಮಯ, ಕರುಣಾಕರ, ಕರುಣಾಸಾಗರ, ಪತಿತ ಪಾವನ, ಪಶುಪತಿ, ದಯಾನಿಧಿ, ಕ್ಷಮಾನಿಧಿ, ಆನಂದ ಸಾಗರ, ಕರುಣಾಸಾಗರ. ಹೀಗೆ ನಾವು ಆ ಪರಮಾತ್ಮನಿಗಿರ್ತಕ್ಕಂಥ ಎಲ್ಲ ಗುಣಗಳನ್ನು ಸಹ ಆ ಪರಮಾತ್ಮ ಪ್ರತಿಯೊಬ್ಬರಲ್ಲೂ ಕೂಡ ಇಟ್ಟಿದ್ದಾನೆ. ಆದರೆ ನಾವು ನಮಗೆ ಗೊತ್ತಿಲ್ಲ, ಅವ್ಯಕ್ತವಾಗಿರ್ತಕ್ಕಂತಹ ಸದ್ಗುಣಗಳನ್ನು ನಾವು ಆಕ್ಟಿವೇಶನ್ ಮಾಡಿಕೊಳ್ಳೇ ಇಲ್ಲ, ಅದ್ರ ಕಡೆ ನಾವು ನೋಡ್ಕೊಳ್ಳೇ ಇಲ್ಲ. ನಾವು ಹೊರಗಿನ ಪ್ರಪಂಚ, ಹೊರಗಿನ ಸೌಂದರ್ಯಕ್ಕೆ ನಾವು ಬೆಲೆ ಕೊಟ್ವಿ ಹೊರತು ನಾವು ಅಂತರ್ಮುಖಿಗಳಾಗಲೇ ಇಲ್ಲ. ಅಂತರ್ಮುಖಿಗಳಾದಾಗ ಅವೆಲ್ಲವೂ ಕೂಡ ವ್ಯಕ್ತ ಆಗ್ತಾ ಇತ್ತು. ಆದರೆ ಅದನ್ನು ನಾವು ವ್ಯಕ್ತ ಮಾಡ್ಕೊಳ್ಳಿಕ್ಕೆ ಪ್ರಯತ್ನನೇ ಪಡಲಿಲ್ಲ. ನಮ್ಮ ಚಾಮರಸರು, ಚಾಮರಸ ಅಂತ ತಮಗೆ ಗೊತ್ತಿದೆ, ಪ್ರಭುಲಿಂಗ ಲೀಲೆ ಅಂತಕ್ಕಂಥ ಒಂದು ಗ್ರಂಥವನ್ನು ಬರೆದಂತಹ ಚಾಮರಸ ಕವಿ. ಆ ಚಾಮರಸ ಕವಿ ಆ ಪ್ರಭುಲಿಂಗ ಲೀಲೆಯಲ್ಲಿ ಹೇಳ್ತಾರೆ, ತನ್ನೊಳಗೆ ಗುರುಲಿಂಗ ಜಂಗಮ ತನ್ನೊಳಗೆ, ಪಾದೋದಕ ಪ್ರಸಾದ ಅಮೃತ ತನ್ನೊಳಗೆ, ಪರಮ ಪ್ರಸಾದ ಸಮಸ್ತವೆಲ್ಲವೂ ತನ್ನೊಳಗೆ, ತನ್ ತನ್ನೊಳಗೆ ಇರುವುದನ್ನು ತಿಳಿಯಲು ಶಕ್ತಿ ಇಲ್ಲದಂತಹ ಈ ಭ್ರಾಂತ ಭವಿಗಳು ಏನನ್ನ ಸಾಧಿಸಲು ಸಾಧ್ಯ? BASAVANNA ನೀನೇ ಹೇಳಪ್ಪ, ಇವರು ಇದನ್ನು ತಿಳ್ಕೊಳ್ಳದ ಹೊರತು ಇವರು ಏನನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ? ತನ್ನೊಳಗಿರತಕ್ಕಂಥ ಅಂತರಂಗದ ಗುರುಲಿಂಗ ಜಂಗಮ ನಾನೇ ಎಂಬುದನ್ನು ತಿಳಿಯದೆ ಈ ಭಕ್ತರು ಕೆಟ್ಟರು. ಅಂದರೆ ಆ ಪರಮಾತ್ಮನೇ ನಮ್ಮಲ್ಲಿದ್ದಾನೆ ಅನ್ನುವುದನ್ನು ಅವರು ನೋಡದಲೇನೆ, ನಂಬದಲೇನೆ, ತಿಳ್ಕೊಳ್ಳದಲೇನೆ ಅವರು ಭವಿಗಳು ಕೆಡ್ತಾ ಇದ್ದಾರಲ್ಲ. ಈ ಎಂಥ ಇವರು ಇದರಲ್ಲೇ ಭಿನ್ನತೆಯನ್ನು ಅರಿತು ನಾನು ಯಾರು, ಪರಮಾತ್ಮ ಯಾರು, ನನಗೂ ಪರಮಾತ್ಮನಿಗೂ ಇರುವ ಸಂಬಂಧವೇನು, ಈ ಶರೀರ ಎಲ್ಲಿಂದ ಬಂತು, ಯಾರು ಕೊಟ್ಟಿದ್ದು, ಈ ಶರೀರದ ರಚನೆ ಹೇಗಿದೆ, ಆ ಪರಮಾತ್ಮನು ಈ ಶರೀರವನ್ನು ಪ್ರಸಾದದ ರೂಪದಲ್ಲಿ ನಮಗೆ ಕೊಟ್ಟಿದ್ದಾನೆ. ಇದು ಕಾಯಪ್ರಸಾದ. ಈ ಕಾಯಪ್ರಸಾದ ಈ ಕಾಯಪ್ರಸಾದವನ್ನು ಪರಮಾತ್ಮ ನಮಗೆ ಬಹಳ ವಿಭಿನ್ನವಾಗಿ ರಚನೆ ಮಾಡಿ ನಮ್ಮ ಕಾರ್ಯ ಸಾಧನೆಗಾಗಿ ಕೊಟ್ಟಿದ್ದಾನೆ, ಮುಕ್ತಿ ಸಾಧನೆಗಾಗಿ ಕೊಟ್ಟಿದ್ದಾನೆ. ಇನ್ನು ಈ ಅಂತರಂಗದ ಅಷ್ಟಾವರಣಗಳು ವಿಕಾಸಗೊಳ್ಳಬೇಕಾದರೆ ಬಹಿರಂಗದ ಅಷ್ಟಾವರಣಗಳಾದ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಈ ತತ್ವಗಳನ್ನು ನಾವು ಆಶ್ರಯಿಸಿ ತನ್ನೊಳಗಡೆ ಇರ್ತಕ್ಕಂಥ ಆ ಗುರುಲಿಂಗ ಜಂಗಮವನ್ನು ಕಾಣಬೇಕು. ಹೀಗೆ ಅಷ್ಟಾವರಣಗಳ ಧಾರಣೆಯನ್ನು ಬಹಿರಂಗದಲ್ಲಿ ನಾವು ಧಾರಣೆ ಮಾಡುತ್ತಾ ಹೋಗ್ತಾ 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 ಈ ಸಾಧನೆಯಲ್ಲಿ ನಾವು ಹೋಗ್ತಾ ಹೋಗ್ತಾ ನಮ್ಮ ಈ ಶರೀರದ ಅಂತರಂಗದಲ್ಲಿ ನಮ್ಮ ಶರೀರದ ಅಂತರಂಗದಲ್ಲಿ ಚಿನ್ಮಯ ಅಷ್ಟಾವರಣಗಳು ಉದ್ಭವಗೊಳ್ತವೆ. ಚಿನ್ಮಯ ಅಷ್ಟಾವರಣಗಳು ಉದ್ಭವ ಆಗ್ತವೆ. ಆದ್ದರಿಂದ ನಾವು ತಿಳ್ಕೊಳ್ಬೇಕು, ಈ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ಶರೀರ ಅಂತಿಂಥ ಶರೀರ ಅಲ್ಲ. ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲ ಸೀಕ್ರೆಟ್ಗಳನ್ನು, ಜ್ಞಾನವನ್ನು ಎಲ್ಲವನ್ನು ಸಹ ನಮಗೆ ಈ ಶರೀರದಲ್ಲಿ ಇಟ್ಟಿದ್ದಾನೆ. ನಾವು ನೋಡಿಕೊಳ್ಳಬೇಕು. ನಾವು ಹೊರ ಜಗತ್ತಿನ ಪಯಣವನ್ನೇ ಮಾಡಿ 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 ಸೋಲ್ತಾ ಇದ್ದೀವಿ. ನಾವು ಹೊರ ಜಗತ್ತಿನ ಈ ಕಾಲ್ಪನಿಕ ಪ್ರಪಂಚವನ್ನೇ ನೋಡಿ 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 ನಾವು ಒಂದಿನ ಕಣ್ಮುಚ್ಕೊಳ್ತೀವಿ. ಅವೆಲ್ಲವೂ ಕೂಡ ನಶ್ವರ. ಅವೆಲ್ಲವನ್ನು ಸಹ ಒಂದು ದಿನ ಬಿಟ್ಟು ಹೋಗಬೇಕು. ನಮ್ಮ ಈ ಆಯಸ್ಸು ಅಲ್ಪ, ನಾವೆಲ್ಲ ಅಲ್ಪಾಯುಷಿಗಳು. ಯಾವಾಗ ನಾವು ಈ ಪ್ರಪಂಚದಿಂದ ವಿಮುಕ್ತಿ ಮುಕ್ತರಾಗ್ತೀವಿ ಅನ್ನೋದು ನಮಗೆ ಗೊತ್ತಿಲ್ಲ. ನಾವು ಟಾಟಾ ಮಾಡಿ ಹೋಗ್ತಾ ಇರ್ತೀವಿ, ಎಲ್ಲವನ್ನೂ ಬಿಟ್ಟು ಎಲ್ಲವನ್ನೂ ಬಿಟ್ಟು ನಾವು ಹೋಗ್ತಾ ಇರ್ತೀವಿ. ಆದರೆ ಹೊರ ಜಗತ್ತನ್ನೇ ನೋಡಿ, ಹೊರ ಜಗತ್ತನ್ನೇ ಹಾಸ್ಕೊಂಡು ಒದ್ಕೊಂಡು ಅದಲ್ಲೇ ಅನುಭವಿಸಿ ಆ ಮಾಯಾ ಪ್ರಪಂಚದ ಜಾಲದಲ್ಲೇ ಇದ್ದು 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 ಒಂದಿನ ಕುರುಡರಾಗಿ ನಾವು ಸತ್ತೋಗ್ತೀವಿ. ಆದರೆ ಸಾಧನೆ ಮಾಡಲು ಕೊಟ್ಟಂತಹ ಕಾಯಪ್ರಸಾದವನ್ನು, ಈ ಶರೀರವನ್ನು ನಾವು ಅಲಂಕರಿಸಿಕೊಂಡು, ಅಂದರೆ ಅಂತರಂಗವಾಗಿ ಅಲಂಕರಿಸಿಕೊಂಡು ಒಳಗಡೆ ಇರ್ತಕ್ಕಂಥ ಆ ಸುಜ್ಞಾನವನ್ನು, ಒಳಗಡೆ ಇರ್ತಕ್ಕಂಥ ಸದ್ಗುಣಗಳನ್ನು ನಾವು ಆಕ್ಟಿವೇಶನ್ ಮಾಡಿಕೊಂಡು ಪ್ರತಿದಿನ ಮನಸ್ಸು ಬುದ್ಧಿ, ಆ ಮನಸ್ಸು ಬುದ್ಧಿಯನ್ನು ನಾವು ಒಂದು ದಿನವೂ ಸಹ ಗಮನಿಸಲೇ ಇಲ್ಲ. ಈ ಶರೀರದಲ್ಲಿ ಒಂದು ಮನಸ್ಸಂತ ಇದೆ, ಒಂದು ಬುದ್ಧಿ ಅಂತ ಇದೆ, ಒಂದು ಆತ್ಮ ಅಂತ ಇದೆ ಅನ್ನೋದನ್ನು ನಾವು ಗಮನಿಸಲೇ ಇಲ್ಲ, ಗಮನಿಸಲೇ ಇಲ್ಲ. ನೋಡಿ ಹೇಗಾಗಿದೆ ಅಂದರೆ ನಮ್ಮ ಪರಿಸ್ಥಿತಿ, ನಾವೊಂದು ಮೊಬೈಲ್ ತೊಗೊಂಡು ಬರ್ತೀವಿ.
ಆ ಮೊಬೈಲಲ್ಲಿ ಏನೆಲ್ಲ ಆಪ್ಷನ್ಸ್ ಇದ್ದಾವೆ, ಏನೆಲ್ಲ ಅಪ್ಲಿಕೇಶನ್ಸ್ ಇದ್ದಾವೆ ನಮಗೆ ಗೊತ್ತೇ ಇಲ್ಲ. ಏನೆಲ್ಲ ಆಪ್ಸ್ ಇದ್ದಾವೆ ಗೊತ್ತೇ ಇಲ್ಲ. ನಾವು ಮಾಡಿದ್ದು ಎಷ್ಟಪ್ಪ ಅಂತಂದರೆ ಔಟ್ ಗೋಯಿಂಗು ಇನ್ ಕಮಿಂಗು ಇಷ್ಟೇ ನಾವು ಮಾಡಿದ್ದು. ಔಟ್ ಗೋಯಿಂಗು ಇನ್ ಕಮಿಂಗು ಅಂತಂದರೆ ಒಂದು ದಿನ ನಮಗೆ ಗೊತ್ತಿಲ್ಲದಲೇ ಜಗತ್ತಿಗೆ ಬಂದ್ವಿ, ಅದು ಇನ್ಕಮಿಂಗ್ ಆಯಿತು. ಒಂದು ದಿನ ನಾವು ಏನನ್ನೂ ತಿಳ್ಕೊಳ್ಳದಲೇ ಹೋಗ್ತೀವಿ, ಅದು ಔಟ್ ಗೋಯಿಂಗ್ ಆಯಿತು. ಇಷ್ಟೇ ನಮ್ಮ ಜೀವನವ. ಒಂದು ಮೊಬೈಲಲ್ಲಿರ್ತಕ್ಕಂಥ ಆಪ್ಷನ್ಸು, ಮನುಷ್ಯ ಮಾಡಿರ್ತಕ್ಕಂಥ ಮೊಬೈಲ್ನಲ್ಲೇ ಅಷ್ಟೆಲ್ಲ ಜ್ಞಾನ, ಅಷ್ಟೆಲ್ಲ ಆಪ್ಷನ್ಸ್ ಇದ್ದಾವೆ ಅಂತಂದಾಗ, ಈ ಶರೀರವನ್ನು ತಯಾರು ಮಾಡಿರ್ತಕ್ಕಂಥ ಆ ಪರಮಾತ್ಮ ಈ ಪಂಚಭೂತಗಳ ಸೃಷ್ಟಿಯ ಆ ರಹಸ್ಯವನ್ನೇ ಆ ರಹಸ್ಯವನ್ನೇ ಈ ಶರೀರದಲ್ಲಿ ಇಟ್ಟು ಚಿಕ್ಕದು ಮಾಡಿ, ಆ ರಹಸ್ಯವನ್ನು ಚಿಕ್ಕದು ಮಾಡಿ, ನಾವಂಗೆ ಹೇಗೆ ನಾವು ಮೊಬೈಲ್ ಫೋನಲ್ಲಿ ಅತಿ ದೊಡ್ಡ ಎಲ್ಲ ವಿಚಾರಗಳನ್ನು ಒಂದು ಸಣ್ಣ ಸಿಮ್ ಕಾರ್ಡಲ್ಲಿ ಒಂದು ಸಣ್ಣ ಸಿಮ್ ಕಾರ್ಡಲ್ಲಿ ರೆಕಾರ್ಡ್ ಮಾಡಿ ಅದರಲ್ಲಿ ನಮಗೆ ಕೊಡ್ತಾರೆ. ಅದನ್ನು ಮೊಬೈಲ್ ಫೋನ್ಗೆ ಹಾಕೊಂಡ ತಕ್ಷಣ ಅದು ಆಕ್ಟಿವೇಶನ್ ಆಗುತ್ತೆ. ಹಾಗೆ ಈ ಶರೀರ ಅಂತಕ್ಕಂಥ ಈ ಮೊಬೈಲ್ ಫೋನ್ಗೆ, ಈ ಮೊಬೈಲ್ ಫೋನಲ್ಲಿ ಆತ್ಮ ಅಂತಕ್ಕಂಥ ಸಿಮ್ ಕಾರ್ಡನ್ನು ಪರಮಾತ್ಮ ಇಟ್ಟಿದ್ದಾನೆ. ನಾವು ಅದನ್ನು ಗಮನಿಸಲೇ ಇಲ್ಲ, ಅದ್ರ ಬಗ್ಗೆ ನಮಗೆ ಲಕ್ಷ್ಯನೇ ಇಲ್ಲ. ಆ ಒಂದು ಸಿಮ್ ಕಾರ್ಡಲ್ಲಿ ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲದ ಜ್ಞಾನವನ್ನು ಯಾರಿಗೂ ವಂಚನೆ ಮಾಡದೆ, ಯಾರಿಗೂ ದ್ರೋಹ ಮಾಡದೆ, ಮೋಸ ಮಾಡದೆ ಪರಮಾತ್ಮ ಎಲ್ಲರಿಗೂ ದಯಪಾಲಿಸಿದ್ದಾನೆ. ಆದರೆ ನಾವು ಅವನ ಜ್ಞಾನವನ್ನು ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡಲೇ ಇಲ್ಲ. ಆ ಪರಮಾತ್ಮನೊಬ್ಬ ಇದ್ದಾನೆ, ನಮ್ಮ ತಂದೆ ಸ್ವರೂಪದಲ್ಲಿ ಆ ಶಿವ ಅಂತಕ್ಕಂಥ ಒಬ್ಬ ನಿರಾಕಾರ ಪರಮಾತ್ಮ ಇದ್ದಾನೆ. ಇವೆಲ್ಲವೂ ಕೂಡ ಶಿವಸ್ವರೂಪ, ಇವೆಲ್ಲವೂ ಕೂಡ ಶಿವಮಯ. ಈ ಜಗತ್ತಿಗೆ ಅಧಿಪತಿಯೇ ಅವನು, ಈ ಜಗತ್ತಿನ ಪ್ರಭುವೇ ಅವನು, ಈ ಜಗತ್ತಿನ ಪಾಲಕನೇ ಅವನು, ಈ ಜಗತ್ತಿನ ಸೃಷ್ಟಿಕರ್ತನೇ ಅವನು. ಅವನು ಹೊರತಾಗಿ ಮತ್ತೇನೇನೂ ಇಲ್ಲ ಇಲ್ಲ. ಅವನ ಹೊರತಾಗಿ ಯಾರ್ದೂ ಇಲ್ಲಿ ಏನೂ ನಡೆಯೋದಿಲ್ಲ. ಅವನೊಬ್ಬ ಸಾರ್ವಭೌಮ, ಅವನೊಬ್ಬ ನಿಯಂತ್ರಕ, ಎಲ್ಲವನ್ನು ಕೂಡ ನಿಯಂತ್ರಿಸುವಂತಹ ನಿಯಂತ್ರಕ. ಅವನ ಪರಿಚಯವೇ ನಮಗೆ ಆಗದೆ ಹೋದರೆ ನಾವು ಈ ಶರೀರದಲ್ಲಿ ಇದ್ದುಕೊಂಡು ಏನು ಪ್ರಯೋಜನ? ಉಂಡಿದ್ದು, ತಿಂದಿದ್ದು, ಅನುಭವಿಸಿದ್ದು ಎಲ್ಲ ಕೂಡ ಪರಮಾತ್ಮನದ್ದೇ. ಯಾಕೆ ಅಂತಂದರೆ ನಾವು ಬಂದಾಗ ಏನು ತಂದೋರಲ್ಲ, ನಾವು ಇದ್ದದ್ದನ್ನು, ಇಲ್ಲಿ ಇದ್ದದ್ದನ್ನು ನಾವು ಅನುಭವಿಸಿದವರು. ಇದ್ದಿದ್ದು ಯಾರು? ಅವನು. ಇಟ್ಟಿದ್ದ್ಯಾರು? ಅವನು. ಇವತ್ತಿರೋರು ಯಾರು? ಅವನು. ನಾಳೆ ಇರೋರು ಯಾರು? ಅವನು. ಆ ಪರಮಾತ್ಮ ಶಿವ.
ನಾವು ಆ ಶಿವಜ್ಞಾನ, ಆ ಶಿವಚಿಂತೆ ಇಲ್ಲದೆ ನಾವು ಒಳಗಿನ ಅಂತರಂಗದ ಗುಣಗಳನ್ನು ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿಲ್ಲ ಅಂತಂದರೆ, ಜಾಗೃತ ಮಾಡ್ಕೊಳ್ಳಿಲ್ಲ ಅಂತಂದರೆ ಪರಮಾತ್ಮನ ಅರಿವು ಆಗುವುದಿಲ್ಲ. ಅದಕ್ಕೋಸ್ಕರ ನಮ್ಮ ಶರಣರು ಮತ್ತು BASAVANNAನವರು ಅಷ್ಟಾವರಣಗಳು ಅಂತಕ್ಕಂಥ ಸೂತ್ರವನ್ನು ನಮಗೆ ಕೊಟ್ಟಿದ್ದಾರೆ. ಯಾವ ರೀತಿ ಆ ಅಷ್ಟಾವರಣಗಳನ್ನು ನಮ್ಮ ಶರೀರದ ಮೇಲೆ ಅಂತರಂಗದಲ್ಲಿ ಮತ್ತು ಬಹಿರಂಗದಲ್ಲಿ ಹೇಗೆ ನಾವು ಅಳವಡಿಸಿಕೊಳ್ಳಬೇಕು, ಯಾಕೆ ಅಳವಡಿಸಿಕೊಳ್ಳಬೇಕು, ಈ ಮಾಯೆಯನ್ನು ಗೆದ್ದು ಈ ಮಾಯೆಯ ಮುಸುಕನ್ನು ಹರಿದು ಆ ಪರಮಾತ್ಮನ ಬೆಳಕಿನ ಕಡೆ ಹೋಗಬೇಕಲ್ಲ, ಆ ಪರಮಾತ್ಮನ ಜ್ಞಾನದ ಕಡೆ ಹೋಗಬೇಕಲ್ಲ, ಅದಕ್ಕೆ ನಮಗೆ ಸಿದ್ಧತೆಗಳು ಬೇಕಲ್ಲ. ನಮಗೆ ಈ ಅಷ್ಟಾವರಣಗಳು ನಮಗೆ ಸಾಧನ ರೂಪದಲ್ಲಿ, ನಮಗೆ ಅಸ್ತ್ರಗಳ ರೂಪದಲ್ಲಿ ನಮಗೆ ರಕ್ಷಣೆ ಕೊಡ್ತವೆ. ನಮ್ಮ ಶರೀರಕ್ಕೆ, ನಮ್ಮ ಆತ್ಮಕ್ಕೆ ರಕ್ಷಣೆಯನ್ನು ಕೊಟ್ಟು ಜ್ಞಾನ ಮಾರ್ಗದ ಕಡೆ ತೆಗೆದುಕೊಂಡು ಹೋಗ್ತವೆ. ಆ ಅಷ್ಟಾವರಣಗಳು ಯಾವ್ಯಾವು ಅನ್ನೋದನ್ನು, ಹೇಗೆ ಅವೆಲ್ಲ ನಮ್ಮ ಶರೀರದ ಮೇಲೆ ಕೆಲಸ ಮಾಡ್ತವೆ ಅಂತಕ್ಕಂಥದ್ದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.